ಕಾಮಿಡಿ ಕಿಲಾಡಿ ಖ್ಯಾತಿಯ ಶಿವರಾಜ್ ಕೆಆರ್ಪೇಟೆಯಿಂದ ಮಹಿಳೆ ಜೊತೆ ಅನುಚಿತ ವರ್ತನೆ. ಕಾರು ಟಚ್ ಮಾಡಿ ಅವಾಚ್ಯ ಶಬ್ದಗಳ ನಿಂದನೆ ಆರೋಪ. ಶಾರದಾ ಬಾಯಿ ಎಂಬ ಮಹಿಳೆಗೆ ನಿಂದನೆ ಆರೋಪ. ಸುಬ್ರಹ್ಮಣ್ಯ ನಗರ ಠಾಣೆಗೆ ಮಹಿಳೆ ದೂರು. ರಾಜ್ಕುಮಾರ್ ರಸ್ತೆಯ ಹತ್ತನೇ ಕ್ರಾಸ್ನಲ್ಲಿ ಘಟನೆ. ಕಾರ್ ಟಚ್ ಮಾಡಿ ಯಾವಳೆ ನೀನು ಅಲ್ಲಾಡಿಸಿಕೊಂಡು ಹೋಗ್ತೀಯಾ ಅಂತ ನಿಂದನೆ. ಮೂವತ್ತರ ರಾತ್ರಿ ನಡೆದಿರುವ ಘಟನೆ. ಸದ್ಯ ಶಿವರಾಜ್ ಕೆಆರ್ಪೇಟೆ ಠಾಣೆಗೆ ಕರೆಸಿರುವಂತಹ ಪೊಲೀಸ್.